ನಮಸ್ಕಾರ ಎಲ್ಲರಿಗೂ, welcome to Likhita's channel. ಇವತ್ತು ಚಕ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. 1 ಕಪ್ ಅಕ್ಕಿ ಹಿಟ್ಟು ತೊಗೋಬೇಕು, 1/4 ಕಪ್ಪಷ್ಟು ಹುರ್ಗಡ್ಲೆ ಹಿಟ್ಟು ತೊಗೋಬೇಕು. 1/4 ಕಪ್ಪೇ ತೊಗೋಬೇಕು, ನಾನೊಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಅನಿಸುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಚಕ್ಲಿ. ಮತ್ತು ಉಪ್ಪು ಹಾಕಬೇಕು ಇವಾಗ, 1 ಟೇಬಲ್ ಸ್ಪೂನಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕೋಬೇಕು, ಒಂದೊಂದು ಸಲ ಕಡಿಮೆನೂ ಆಗಿರುತ್ತೆ. ಇವಾಗ ಅಚ್ಕಾರದ ಪುಡಿ ನಾನೊಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಈ ಸ್ಪೂನಲ್ಲಿ. ಒಂದು ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಚಕ್ಲಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೆ. ಬಿಳಿ ಎಳ್ಳು ಹಾಕಬೇಕು, ಒಂದು 3 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಮತ್ತು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ, ಇದು ಕಾಸಿರೋ ಎಣ್ಣೆ. ನೀವು ಬೆಣ್ಣೆ ಹಾಕೋಬೋದು, ತುಪ್ಪನೂ ಹಾಕೋಬೋದು. ನಾನಿವತ್ತು ಬೆಣ್ಣೆ ಇಲ್ಲಿ ಇರಲಿಲ್ಲ, ಅದಕ್ಕೆ ಆಯಿಲ್ ಕಾಯಿಸ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದಿರೋ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದು ಸೋಡಾ, ಅಡುಗೆ ಸೋಡಾ, ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೋಬೇಕು. ಇವಾಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾನೇ ಇದ್ಲು, ಚಕ್ಲಿ ಮಾಡಿ ಮಮ್ಮಿ ಅಂತ. ಮಾಡೋಕ್ಕೆ ಆಗಿರಲಿಲ್ಲ, ಇವತ್ತೇನೋ ಸ್ವಲ್ಪ ಟೈಮ್ ಇತ್ತು, ಅದಕ್ಕೆ ಮಾಡೋಣ ಅಂತ. ಇದು ನನ್ನ ಫ್ರೆಂಡ್ ಅಮ್ಮ ಇದ್ದಾರೆ, ಅವ್ರು ಹೇಳ್ಕೊಟ್ರು ಈ ಥರ ಮಾಡು ಅಂತ. ತುಂಬಾ ಚೆನ್ನಾಗಿ ಬಂತು. ನಾನೊಂದು ಸ್ವಲ್ಪ ಜೀರಿಗೆನೂ ಹಾಕಿದ್ದೀನಿ, 1 ಟೇಬಲ್ ಸ್ಪೂನಷ್ಟು. ಮತ್ತು ಒಂದು ಸ್ವಲ್ಪ ಇಂಗನ್ನು ಹಾಕಿದ್ದೀನಿ. ಹಿಂಗೆ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ಡೀಪ್ ಫ್ರೈ ಮಾಡಿರೋದ್ರಲ್ವ, ಅದಕ್ಕೆ ಸ್ವಲ್ಪ ಹಿಂಗೆ ಹಾಕೋದ್ರಿಂದ ಜೀರ್ಣ ಆಗುತ್ತೆ. ಈ ಥರ ಹದದಲ್ಲಿ ಹಿಟ್ಟನ್ನು ತಣ್ಣೀರಲ್ಲೇ ಕಲಿಸ್ಕೋಬೇಕು. ಅದಕ್ಕೇನು ಬಿಸಿ ನೀರು ಏನು ಬೇಕಾಗಿಲ್ಲ. ಕೋಲ್ಡ್ ವಾಟ್ರಲ್ಲೇ ನಾವು ಅದನ್ನು, ತಣ್ಣಗಿರೋ ನೀರಲ್ಲೇ ನಾವು ಅದನ್ನು ಹಿಟ್ಟನ್ನು ಕಲಿಸ್ಬೋದು. ಇವಾಗ ಚಕ್ಲಿ ಇದಕ್ಕೆ ಆ ಹಿಟ್ಟನ್ನು ಹಾಕ್ಕೊಂಡು ಒಂದು ತಟ್ಟೆಗೆ ಈ ಥರ ಎಣ್ಣೆನ ಸವರ್ಬಿಟ್ಟು, ಪ್ಲಾಸ್ಟಿಕ್ ಇದರಲ್ಲೂ ಮಾಡ್ತಾರೆ, ಈ ಎಣ್ಣೆ ಕವರಲ್ಲೂ ಮಾಡ್ಬೋದು, ಈ ಥರ ತಟ್ಟೆಲ್ಲೂ ಮಾಡ್ಬೋದು. ನನಗೆ ಶೇಪ್ ಅಷ್ಟೊಂದು ನೀಟಾಗಿ ಬರಲಿಲ್ಲ, ಬಟ್ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿತ್ತು ಚಕ್ಲಿ. ಕರೆಕ್ಟಾಗಿ ಶೇಪ್ ಮಾತ್ರ ಬರಲಿಲ್ಲ, ರೌಂಡ್ ಶೇಪು. ಟ್ರೈ ಮಾಡ್ತಾನೇ ಇದ್ದೆ, ಕಟ್ ಕಟ್ ಆಗ್ತಾಯಿತ್ತು.
ಹಾಕಿದ ತಕ್ಷಣ ಚಕ್ಲಿನ ಎಣ್ಣೆಯಲ್ಲಿ ಡಿಸ್ಟರ್ಬ್ ಮಾಡಬಾರ್ದು, ಸ್ಪೂನಿಂದ ಅದನ್ನೇನು ಮಾಡೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಹೊತ್ತು ಫ್ರೈ ಆಗೋವರೆಗೂ ಬಿಟ್ಬಿಡಬೇಕು, ಆಮೇಲೆ ತಿರುಗಿಸ್ಬೇಕು. ಇವಾಗ ನೋಡಿ, ಆ ಎಣ್ಣೆ ಬಬಲ್ಸ್ ಏನೆಲ್ಲ ಕಡಿಮೆ ಆಗ್ತಾ ಬರಬೇಕು, ಆವಾಗಲೇ ಅದು ಚಕ್ಲಿ ಆಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ಈಗ ಕರೆಕ್ಟಾಗಿ ಆಗಿದೆ ನೋಡಿ. ಈ ತಟ್ಟೆಗೆ ಹಾಕಿದ ತಕ್ಷಣ ಟಕ್ಕಂತ ಸೌಂಡ್ ಬರಬೇಕು, ಆವಾಗಲೇ ಚಕ್ಲಿ ಚೆನ್ನಾಗಾಗಿರುತ್ತೆ. ತುಂಬಾ ಚೆನ್ನಾಗಾಗಿತ್ತು. ಆ ಆಂಟಿ ಅವರು ಹೇಳ್ಕೊಟ್ರು ನನಗೆ, ನನ್ನ ಫ್ರೆಂಡ್ ಅಮ್ಮ ಹೇಳ್ಕೊಟ್ರು ಇದನ್ನು. ನಾನು ಮಾಡ್ತಾಯಿದ್ದೆ, ತುಂಬ ದಿನ ಆಗಿತ್ತಲ್ವ, ನಂಗೆ ಮರ್ತೋದಂಗೆ ಆಗ್ಬಿಟ್ಟಿತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕಂತ. ಆಂಟಿ ಹತ್ರ ನಾನು ಹೇಳಿಸ್ಕೊಂಡೆ, ತುಂಬ ಚೆನ್ನಾಗಿ ಬಂತು. ಮತ್ತು ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಇದು ಸೆಕೆಂಡ್ ಬ್ಯಾಚ್. ಮಾಡಿ ಮಾಡಿ ಈ ಥರ ಹಾಕಬೇಕು, ಎಣ್ಣೆಲಿ ಕರಿಬೇಕು. ನಾನು ಹಾಕ್ತಾಯಿದ್ದೆ, ನನ್ನ ಮಗಳು ಎಲ್ಲ ಎತ್ಕೊಂಡು ಎತ್ಕೊಂಡು ತಿಂದು ಖಾಲಿ ಮಾಡ್ತಾನೇ ಇದ್ಲು. ಅವಾಗ ತಾನೇ ಅವಳು ಸ್ಕೂಲಿಂದ ಬಂದಿದ್ಲು, ಊಟದ ಜೊತೆ ಚಕ್ಲಿನೂ ತೊಗೊಂಡು ತೊಗೊಂಡು ತಿಂತಾಯಿದ್ಲು. ಮನೇಲೇ ಈ ಥರ ಒಂದು ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಮಕ್ಕಳಿಗೆ ಲಂಚ್ ಶಾರ್ಟ್ ಬ್ರೇಕಿಗೆಲ್ಲ ಕಳಿಸ್ಬೋದು. Thank you, thanks.